ನರಸಿಂಹ ನರಸಿಂಹ ನಮಿಸುವೆನು, ನರಸಿಂಹ ನರಸಿಂಹ ನಮಿಸುವೆನು. ಘೋರ ದುರಿತ ಬೆನ್ನ ಬಿದ್ದಿದೆ ಪರಿಹರಿಸೋ ಶ್ರೀ ನರಸಿಂಹ ನರಸಿಂಹ ನಮಿಸುವೆನು. ಘೋರ ದುರಿತ ಬೆನ್ನ ಬಿದ್ದಿದೆ ಪರಿಹರಿಸೋ ಶ್ರೀ ನರಸಿಂಹ ನರಸಿಂಹ ನಮಿಸುವೆನು. ಪರಮೇಷ್ಠೀಹರ ಸುರಪತಿ ಮುಖರ ಸುರನಿಕರ ಪೊರೆವ ಪ್ರಭೋ ಪ್ರವರ. ಪರಮೇಷ್ಠೀಹರ ಸುರಪತಿ ಮುಖರ ಸುರನಿಕರ ಪೊರೆವ ಪ್ರಭೋ ಪ್ರವರ. ದುರಿತವರನ್ನ ಬಾಧಿಸದಂತೆ ಪೊರೆದ ಪರಿಯಿಂದ ಎನ್ನನು ಪೊರೆಯೋ. ದುರಿತವರನ್ನು ಬಾಧಿಸದಂತೆ ಪೊರೆದ ಪರಿಯಿಂದ ಎನ್ನನು ಪೊರೆಯೋ. ನರಸಿಂಹ ನರಸಿಂಹ ನಮಿಸುವೆನು. ಘೋರ ದುರಿತ ಬೆನ್ನ ಬಿದ್ದಿದೆ ಪರಿಹರಿಸೋ ಶ್ರೀ ನರಸಿಂಹ ನರಸಿಂಹ ನಮಿಸುವೆನು. ಕಾಯ್ದು ತನ್ನ ತಂದೆಯ ಬಾಧೆ ಭಯದಿಮ್ಮನದಲ್ಲಿ ನಿನ್ನನು ನೆನೆಯೇ. ಕಾಯ್ದು ತನ್ನ ತಂದೆಯ ಬಾಧೆ ಭಯದಿಮ್ಮನದಲ್ಲಿ ನಿನ್ನನು ನೆನೆಯೇ. ದಯದಿಂ ನೀ ಕಂಬದಿ ಬಂದು ಪೊರೆದಂತೆ ಎನ್ನ ಭಯ ಪರಿಹರಿಸೋ ಶ್ರೀ ನರಸಿಂಹ. ದಯದಿಂ ನೀ ಕಂಬದಿ ಬಂದು ಪೊರೆದಂತೆ ಎನ್ನ ಭಯ ಪರಿಹರಿಸೋ ಶ್ರೀ ನರಸಿಂಹ. ನರಸಿಂಹ ನರಸಿಂಹ ನಮಿಸುವೆನು. ಘೋರ ದುರಿತ ಬೆನ್ನ ಬಿದ್ದಿದೆ ಪರಿಹರಿಸೋ ಶ್ರೀ ನರಸಿಂಹ ನರಸಿಂಹ ನಮಿಸುವೆನು. ನಿನ್ನ ಪೆಸರೆಂದರೆ ದುರಿತಂಗಳು ತನ್ನಿಂತಾನೇ ಜರಿಯುವವು. ನಿನ್ನ ಪೆಸರೆಂದರೆ ದುರಿತಂಗಳು ತನ್ನಿಂತಾನೇ ಜರಿಯುವವು. ಚೆನ್ನಾಗಿ ಶರಣರ ಪೊರೆದುದಕ್ಕೆ ನಿನ್ನವರೆಂದು ಕೇಳಿ ಬಲ್ಲೆ ಶ್ರೀನರಸಿಂಹ. ಚೆನ್ನಾಗಿ ಶರಣರ ಪೊರೆದುದಕ್ಕೆ ನಿನ್ನವರೆಂದು ಕೇಳಿ ಬಲ್ಲೆ ಶ್ರೀನರಸಿಂಹ. ನರಸಿಂಹ ನರಸಿಂಹ ನಮಿಸುವೆನು, ಘೋರ ದುರಿತ ಬೆನ್ನ ಬಿದ್ದಿದೆ ಪರಿಹರಿಸೋ ಶ್ರೀ ನರಸಿಂಹ ನರಸಿಂಹ ನಮಿಸುವೆನು. ನಖಮುಖ ಶಿಖಿ ತನ್ನನು ನೆನೆಯೇ ಸುಖತರವಾಗೋದು ಶರಣರಿಗೆ. ನಖಮುಖ ಶಿಖಿ ತನ್ನನು ನೆನೆಯೇ ಸುಖತರವಾಗೋದು ಶರಣರಿಗೆ. ಮುಖಭುಜ ರವಿ ಸಾಕ್ಷಿಯು ಇದಕ್ಕಾಗಿದೆ ವಿಖನ ಸಾರ್ಚಿತ ಪಾದ ಸುಖಮಯನೇ ಶ್ರೀ. ಮುಖಭುಜ ರವಿ ಸಾಕ್ಷಿಯು ಇದಕ್ಕಾಗಿದೆ ವಿಖನ ಸಾರ್ಚಿತ ಪಾದ ಸುಖಮಯನೇ ಶ್ರೀ. ನರಸಿಂಹ ನರಸಿಂಹ ನಮಿಸುವೆನು, ಘೋರ ದುರಿತ ಬೆನ್ನ ಬಿದ್ದಿದೆ ಪರಿಹರಿಸೋ ಶ್ರೀ ನರಸಿಂಹ ನರಸಿಂಹ ನಮಿಸುವೆನು. ಅರಿದರ ಧರವರ ಕರಯುಗನೇ ಕರಯುಗ ಜಾನು ಶಿಖರದಲ್ಲಿಪ್ಪನೇ. ಅರಿದರ ಧರವರ ಕರಯುಗನೇ ಕರಯುಗ ಜಾನು ಶಿಖರದಲ್ಲಿಪ್ಪನೇ. ಶಿರದಿಂದೋಪುವ ಕರತಳನೇ ವರವಾಸುದೇವ ವಿಠಲ ಪೊರೆಯೋ ಶ್ರೀ ನರಸಿಂಹ. ಶಿರದಿಂದೋಪುವ ಕರತಳನೇ ವರವಾಸುದೇವ ವಿಠಲ ಪೊರೆಯೋ ಶ್ರೀ ನರಸಿಂಹ. ನರಸಿಂಹ ನರಸಿಂಹ ನಮಿಸುವೆನು, ಘೋರ ದುರಿತ ಬೆನ್ನ ಬಿದ್ದಿದೆ ಪರಿಹರಿಸೋ ಶ್ರೀ ನರಸಿಂಹ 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 ನಮಿಸುವೆನು.